ಸಕಲ ಜೀವಾತ್ಮರಲ್ಲಿ ಲೇಸನ್ನ ಬಯಸುವ, ಅಂದ್ರೆ ಕೇವಲ ಮನುಷ್ಯರಲ್ಲ, ಪ್ರಾಣಿಗಳು, ಎಲ್ಲ ಜೀವ ರಾಶಿಗಳಿಗೆ ಒಳಿತನ್ನ ಬಯಸುವಂತದ್ದು ವೀರಶೈವ ಲಿಂಗಾಯತರ ಸಂಸ್ಕೃತಿ, ಸಂಸ್ಕಾರ. ಆದ್ರೆ ಇವತ್ತು ಆ ಸಹನೆ, ಸಹಿಷ್ಣುತೆ ನಮ್ಮೊಳಗಡೆ ಕಮ್ಮಿ ಆಗಿದೆ. ನಮ್ಮ ಜೊತೆಗೆ ಇತರ ಸಮಾಜಗಳು ನಮ್ಮನ್ನ ಸಹನೆಯಿಂದ ನೋಡ್ತಾ ಇಲ್ಲ. ನಮ್ದು ಬಹಳ ವಿಶಾಲವಾದ ಮನೋಭಾವನೆ, ಸಹೃದಯ, ಕ್ಷಮೆ ಬಹಳ ಸುಲಭವಾಗಿ ನಾವು ಮಾಡ್ತೇವೆ. ಆದ್ರೆ ಒಂದೊಂದು ಸಂದರ್ಭದಲ್ಲಿ ಇದೇ ನಮ್ಮ ದೌರ್ಬಲ್ಯ ಆಗ್ತದೆ. ನಮ್ಮ ಸಹನಾ ಗುಣವೇ ನಮ್ಮ ದೌರ್ಬಲ್ಯ ಆಗ್ತದೆ. ನಮ್ಮಲ್ಲಿ ಒಕ್ಕಟ್ಟಿದ್ರೆ, ನಮ್ಮಲ್ಲಿ ಭಾವನೆಗಳು ಒಂದಾಗಿದ್ರೆ, ಸಂದರ್ಭಕ್ಕೆ ನಾವೆಲ್ಲರೂ ಕೂಡ ಒಂದು ಧ್ವನಿಯಾಗಿ ನಿಂತರೆ ಯಾರು ಕೂಡ ನಮ್ಮನ್ನ ಮುಟ್ಟುವ ಸಾಹಸ ಮಾಡುವುದಿಲ್ಲ. ಈಗ ಗುರುಗಳು ಹೇಳಿದ್ರು, ಮೂವತ್ತು ಪರ್ಸೆಂಟ್ ಇದ್ದಿದ್ದು ಈಗ ಹತ್ತು ಪರ್ಸೆಂಟ್ಗೆ ಹನ್ನೊಂದು ಪರ್ಸೆಂಟ್ ಬಂದು ನಿಂತೇವಿ ಅಂತ. ಅದಕ್ಕೆ ಯಾರು ಅನ್ನೋ ಕಾರಣ ಇದು ವೇದಿಕೆ ಅಲ್ಲ. ಈ ವೇದಿಕೆಯ ಶಿಸ್ತನ್ನು ನಾನು ಉಲ್ಲಂಘನೆ ಮಾಡಕ್ ತಯಾರಿಲ್ಲ. ಆ ಗುರುಗಳಿಗೆ ನಾನು ಹೇಳ್ಬೋದಾಗಿತ್ತು, ಪರಮ ಪೂಜ್ಯರಿಗೆ ನಾನು ಹೇಳ್ಬೋದಾಗಿತ್ತು ಯಾರಂತ. ಆದ್ರೆ ಇದು ವೇದಿಕೆಯ ಶಿಸ್ತನ್ನು ನಾನು ಉಲ್ಲಂಘನೆ ಮಾಡಕ್ ತಯಾರಿಲ್ಲ. ಬಹಳ ಸುಲಭವಾಗಿ ನಿಮ್ಗೂ ಕೂಡ ಗೊತ್ತಿದೆ. ಆದ್ರೆ ನಮ್ಮ ದೌರ್ಬಲ್ಯವೂ ಕೂಡ ಅದಕ್ಕೆ ಕಾರಣ. ನಮ್ಮಲ್ಲಿ ಒಕ್ಕಟ್ಟಿರದ ಕಾರಣದಿಂದ ಹೆಂಗ ಗೋಡ್ಯಾಕ್ ಬಿರುಕ್ ಬಿಟ್ರೆ ಮೊದ್ಲು ಇರಿಬಿ ಹೋಗ್ತಾವು, ಆಮೇಲೆ ಹೆಗ್ಣನು ಹೋಗ್ತಾವ. ಆ ಬಿರುಕು ಇರ್ದಂಗೆ ನೋಡ್ಕೊಳ್ಳುವಂತಹದ್ದು ಇವತ್ತಿನ ನಮ್ಮ ಸವಾಲು. ಆ ಸವಾಲಿನ ಸಮಾವೇಶವನ್ನ ಇವತ್ತು ನಾವೆಲ್ಲ ಸೇರಿದ್ದೇವೆ. ಮಿಕ್ಕಿದ್ದೆಲ್ಲವೂ ಕೂಡ ಗೌಣ್ಯ. ನಾನು ಒಂದು ಮಾತನ್ನು ಹೇಳ್ತೀನಿ, ಈ ಸಮೀಕ್ಷೆ ಬಂದಿದೆ ಅಂತ ಸೇರುವಂತ ಪ್ರಶ್ನೆ ಇಲ್ಲ. ನಮ್ಮ ಆಂತರಿಕ, ನಮ್ಮ ಆತ್ಮದ ಸಮೀಕ್ಷೆ ನಾವು ಮಾಡ್ಕೋಬೇಕು. ಎಲ್ಲಿ ನಿಂತಿದ್ದೇವೆ ನಾವು, ನಮ್ಮ ಪರಂಪರೆಯನ್ನು, ನಮ್ಮ ಕೈ ಯಾವಾಗಲೂ ಭೂಮಿಯನ್ನ ನೋಡ್ತಾ ಇತ್ತು, ಇವತ್ತು ಯಾವ ಮಟ್ಟಕ್ಕೆ ಬಂದು ನಾವು ನಿಂತಿದ್ದೇವೆ, ಎಲ್ಲರ ಜೊತೆಗೆ ಯಾವ ರೀತಿ ಸರಿ ಸಮಾನವಾಗಿದ್ದೇವೋ ಅಥವಾ ತೆಳಗಿದ್ದೇವೋ ಮೇಲಿದ್ದೇವೋ ಅನ್ನುವಂತ ಆತ್ಮ ಸಮೀಕ್ಷೆ ಮಾಡುವಂತ ಕಾಲ ಇದು. ನಮ್ಮವರು ಸ್ವಲ್ಪ ತಡವಾಗಿ ಹೇಳ್ತಾರೆ, ಲಘು ಹೇಳುವುದಿಲ್ಲ, ಆದ್ರೆ ಎದ್ರು ಮಾತ್ರ ಮಲಗುವುದಿಲ್ಲ. ಈ ಸಂದೇಶ ಈ ಸಮಾವೇಶ ಕಳಿಸ್ಬೇಕು. ಎದ್ರು ಮಾತ್ರ ನಾವು ಮಲಗುವುದಿಲ್ಲ, ಯಾರನ್ನ ಮಲಗು ಮಲಗಿಸ್ಬೇಕಂತ ಅವ್ರನ್ನ ಮಲಗಿಸಿನೇ ನಾವು ವಿಶ್ರಾಮ ತೆಗೆದುಕೊಳ್ಳೋ ಅಲ್ಲಿವರೆಗೆ.
ಬಂಧುಗಳೇ, ಇವತ್ತು ಏನು ಸಮೀಕ್ಷೆ ನಡೀತಾ ಇದೆ, ಆರ್ಥಿಕ ಸಾಮಾಜಿಕ ಸಮೀಕ್ಷೆ, ಖಂಡ್ರೆ ಸಾಹೇಬ್ರು ಹೇಳಿದ್ರು. ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಸಮೀಕ್ಷೆಯಲ್ಲಿ ಶೈಕ್ಷಣಿಕವಾಗಿ ಎಷ್ಟು ಮುಂದಿದೆ ಯಾವ ಸಮಾಜ, ಆರ್ಥಿಕವಾಗಿ ಎಷ್ಟು ಮುಂದಿದೆ, ಈಗಾಗಲೇ ಏನು ರಿಸರ್ವೇಶನ್ ಸಿಕ್ಕಿದೆ, ಇನ್ನೆಷ್ಟು ಏನು ಸಹಾಯ ಮಾಡ್ಬೋದು, ಹಿಂದಿದ್ದವ್ರನ್ನ ಬಡವರಿದ್ದವ್ರನ್ನ ಹೆಂಗ್ ಸರಿ ಸಮಾನ ಮಾಡಬೇಕು ಅನ್ನುವಂತ. ಇಂದಿರಾ ಸಹಾನಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಸಲ್ಲಿ ಜಡ್ಜ್ಗಳು ಹೇಳ್ತಾರೆ, ಜಾತಿ ಅನ್ನುವಂಥದ್ದು ಬಹಳ ಮುಖ್ಯ ಅಲ್ಲ, ಆದರೆ ಹಿಂದಿದ್ದವ್ರನ್ನ ಗುರುತಿಸಲು ಅದು ಅವಶ್ಯಕತೆ ಇದೆ. ಆ ಗುರುತಿಸಿ ಅವರನ್ನ ಮುಂದೆ ತರೋದಕ್ಕೆ ಮಾತ್ರ ಸೀಮಿತವಾಗಿರುವಂತದ್ದು ಅಂತ ಇದನ್ನ ಅರ್ಥ ಮಾಡ್ಕೋಬೇಕು. ಕೋರ್ಟ್ಗಳು, ಜಡ್ಜ್ಗಳು, ಕಾನೂನು, ಸಂವಿಧಾನ ಏನ್ ಹೇಳ್ತದೆ? ಇವತ್ತು ರಾಜ್ಯ ಸರ್ಕಾರಗಳು ಹಲವಾರು ಶಿಫಾರಸುಗಳನ್ನು ಮಾಡ್ತಾರೆ, ಆದ್ರೆ ಕೋರ್ಟ್ ಅಲ್ಲಿ ಹಲವಾರು ಶಿಫಾರಸುಗಳು ಬಿದ್ದು ಹೋಗ್ತವೆ, ಕೇಂದ್ರ ಸರ್ಕಾರದಲ್ಲಿ ಬಿದ್ದು ಹೋಗ್ತವೆ. Veerashaiva lingayath ಪ್ರತ್ಯೇಕ ಧರ್ಮ ನಮ್ಮ ಹಿರಿಯರ ಬಹಳ ದೊಡ್ಡ ಹೋರಾಟ ಇದೆ ಹತ್ತೊಂಬತ್ತು ನೂರ ನಲವತ್ತರಿಂದ, ಆದ್ರೆ ಇವತ್ತವರೆಗೂ ಆಗಿಲ್ಲ. ಸಂವಿಧಾನದ ಪ್ರಕಾರ ಆರೇ ಧರ್ಮಗಳು ನಮ್ಮ ಸಂವಿಧಾನದಲ್ಲಿದ್ದಾವೆ: ಹಿಂದೂ, ಇಸ್ಲಾಂ, ಕ್ರೈಸ್ತ, ಸಿಖ್, ಇಸಾಯಿ, ಬುದ್ಧ. ಇದು ನಂತರ ಯಾರಿಗೂ ಕೊಟ್ಟಿಲ್ಲ. ಹಲವಾರು ಜನ ಅರ್ಜಿಗಳನ್ನು ಹಾಕಿದ್ದಾರೆ, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ಗಳಿದ್ದಾವೆ. ಆದ್ರೆ ಪ್ರಜಾಪ್ರಭುತ್ವದಲ್ಲಿ ಜನರ ಇಚ್ಛಾಶಕ್ತಿಯೇ ಅಂತಿಮ. ಜನರ ಇಚ್ಛಾಶಕ್ತಿ ಒಂದಿಲ್ಲ ಒಂದ್ ದಿವಸ ಜಯ ಸಿಕ್ಕೇ ಸಿಗ್ತದೆ ಪ್ರಜಾಪ್ರಭುತ್ವದಲ್ಲಿ. ಆ ಆಶಾಭಾವನೆಯಿಂದ ನಾವು ಇರೋಣ. ಅದರಲ್ಲಿ ಎರಡನೇ ರೀ ಯಾವುದೇ ರೀತಿಯ ಹಿಂಜರಿಕೆ ಬೇಡ. ಆದ್ರೆ ಇವತ್ತಿನ ಈ ಸಮೀಕ್ಷೆ ನಿಮಗೆ ಧರ್ಮದ ಆಧಾರದ ಮೇಲೆ ಸಿಗುದಿಲ್ಲ. ನೀವು ಯಾವುದೇ ಧರ್ಮಕ್ಕೆ ಸೇರಿದ್ರು ಕೂಡ ಅದು ಲೆಕ್ಕಕ್ಕೆ ಬರುದಿಲ್ಲ. ನೀವು ಯಾವ ಸಮಾಜಕ್ಕೆ ಸೇರಿದ್ರೆ, ಯಾವ ಜಾತಿಗೆ ಸೇರಿದ್ರಿ, ಉಪ ಪಂಗಡಕ್ಕೆ ಸೇರಿದ್ದೀರಿ ಅನ್ನುವಂಥದ್ದು ಆ ಕಾಲಂಗಳು ಏನು ಕಂಡ್ರೆ ಹೇಳಿದ್ರೆ ಅದು ಬಹಳ ಮುಖ್ಯ. ಅಲ್ಲಿ ನಮ್ಮ ಸಂಖ್ಯೆಯ ಬಲವನ್ನ ತೋರಿಸೋದಕ್ಕೆ ಅವಕಾಶ ಇದೆ. ನಮ್ಮ ಕಾಯಕ ಸಮಾಜಗಳನ್ನ ಒಡೆದು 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 ಕಳೆದ ಬಾರಿ ಏನ್ ಪ್ರಯತ್ನ ಆಗಿತ್ತು ಅದನ್ನ ಸರಿಪಡಿಸೋದಕ್ಕೆ ಮತ್ತೊಂದು ಅವಕಾಶ ಸಿಕ್ಕಿದೆ. ಜಾತಿಯ ವಿಚಾರದಲ್ಲಿ Veerashaiva lingayath ನಾವು ಒಂದನ್ನುವಂಥದ್ದನ್ನ ಬಹಳ ಗಟ್ಟಿಯಾಗಿ ಪ್ರಬಲವಾಗಿ ಹೇಳಲೇಬೇಕಾಗ್ತದೆ, ಪ್ರಶ್ನೆನೇ ಇಲ್ಲ. ಇನ್ನು ಕೆಲವು ಸಮುದಾಯಗಳು ಏನು ಈಗ ರಿಸರ್ವೇಶನ್ ಪಡೆದಿದ್ದಾವೆ, ಅವುಗಳನ್ನು ಉಳಿಸ್ಕೊಳ್ಳೋದಕ್ಕೆ ನಿಮ್ಮ ನಿಮ್ಮ ಸಬ್ ಕಾಸ್ಟ್ಗಳಿಗೆ ಅನುಗುಣವಾಗಿ ನೀವು ಅದನ್ನು ಹೇಳೋದಕ್ಕೆ ಸ್ವತಂತ್ರ ಅಖಿಲ ಭಾರತ ವೀರಶೈವ ಮಹಾಸಭಾ ಕೊಟ್ಟಿದೆ.
ಇದು ಇದಲ್ಲದೆ ಇದಕ್ಕಿಂತ ಮುಖ್ಯವಾಗಿ ಜನವರಿ ತಿಂಗಳಲ್ಲಿ ಬರ್ತದೆ, ಕೇಂದ್ರ ಸರ್ಕಾರ ಸಮೀಕ್ಷೆ ಮಾಡ್ತದೆ. ಅದು ಅಧಿಕೃತವಾಗಿ ಜನಗಣತಿಯ ಜೊತೆಗೆ ಜಾತಿ ಗಣತಿ ಮಾಡ್ತದೆ. ಅದು ಅಧಿಕೃತವಾಗಿರ್ತದೆ, ಇಪ್ಪತ್ತು ವರ್ಷ ಮೂವತ್ತು ವರ್ಷ ಶಾಶ್ವತವಾಗಿರ್ತದೆ. ಅದು ಯಾವ ರೀತಿ ಇರ್ತದೆ ಅದನ್ನ ಅರ್ಥ ಮಾಡಿಕೊಂಡು ಅಖಿಲ ಅಖಿಲ ಭಾರತ ವೀರಶೈವ ಮಹಾಸಭಾ ಮುಂಚಿತವಾಗಿಯೇ ಎಲ್ಲ ಸಮುದಾಯಗಳನ್ನ, ಎಲ್ಲ ಉಪ ಪಂಗಡಗಳನ್ನ, ಉಪಜಾತಿಗಳ ಪ್ರಮುಖಗಳನ್ನ, ಪ್ರಮುಖರನ್ನ, ಗುರುಗಳನ್ನ ಕರೆದು ಮಾತನಾಡಿ, ಈಗ ಹೆಂಗ ವೀರಶೈವರು ಲಿಂಗಾಯತರು ಒಂದಾಗಿದ್ದೇವೆ, ಅದೇ ರೀತಿ ಇತರ ಉಪಕರಣಗಳು ಯಾವ ಬೇರೆ ಬೇರೆ ಇದ್ದಾವೆ, ಅವ್ರು ಎಲ್ಲರನ್ನೂ ಸೇರಿಸಿ ಚರ್ಚೆ ಮಾಡಿ ಒಂದೇ ಒಂದು ತೀರ್ಮಾನ ಮಾಡ. ಅದು ಬಹಳ ಮುಖ್ಯ. ಅದು ನಮ್ಮ ಭವಿಷ್ಯವನ್ನ ಬರೀತದೆ. ಅದು ನಮ್ಮ ಭವಿಷ್ಯವನ್ನ ಬರೀತದೆ. ಈಗಿರುವಂತ ರಾಜ್ಯದಲ್ಲಿ ಈಗಾಗಲೇ ಐವತ್ತು ಪರ್ಸೆಂಟ್ ದಾಟಿ ಐವತ್ತಾರು ಪರ್ಸೆಂಟ್ ಬಂದಿದ್ದೇವೆ ನಾವು. ಇದನ್ನ ಅರ್ಥ ಮಾಡ್ಕೋಬೇಕು. ನಾವು ಏನೇ ನಿರ್ಣಯ ತೆಗೆದುಕೊಂಡ್ರು ಸಂವಿಧಾನಬದ್ಧವಾಗಿರ್ಬೇಕು, ಕಾನೂನುಬದ್ಧವಾಗಿರ್ಬೇಕು, ಅಂದ್ರೆ ಅದು ನಿಲ್ತದೆ. ನಮ್ಮ ಮನಸ್ಸು ಇಚ್ಛೆ ನಾವು ಮಾಡಿದ್ರೆ ಅದಕ್ಕೆ ಯಾವುದೇ ರೀತಿಯ ಪ್ರಯೋಜನ ಆಗೋದಿಲ್ಲ. ನಾವೆಲ್ಲ ಇಲ್ಲಿ ಸೇರಿರೋದೇನು, ನಮ್ಮ ಸಮಾಜದಲ್ಲಿರುವಂತಹ ಬಡವರಿಗೆ, ನಮ್ಮ ಸಮಾಜದಲ್ಲಿರುವಂತಹ ಯುವಕರಿಗೆ, ನಮ್ಮ ಸಮಾಜದಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ನಿರ್ಮಿಸಬೇಕು. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅವ್ರು ಮುಂದೆ ಬರಬೇಕು.